ಇಪ್ಪತ್ತೇಳನೇ ವರ್ಷದ ಇರುಮುಡಿ ಮಹಾಪೂಜಾ ಮತ್ತು ಶಬರಿಮಲೆ ಯಾತ್ರೆ ನಿಮಿತ್ತವಾಗಿ ಬಂಡಕ್ ಮತ್ತು ಬೆಣ್ಣೂರು ಸನ್ನಿಧಾನ ವತಿಯಿಂದಲೇ ಒಂದು ಹದಿನಾರನೇ ತಾರೀಕ ಭವ್ಯ ಕಾರ್ಯಕ್ರಮ ಈ ದಿವ್ಯ ಸನ್ನಿಧಾನದ ಪರಮ ಪೂಜ್ಯರಾದ ಡಾಕ್ಟರ್ ಸಾರಂಗ ಕೇಂದ್ರ ಮಹಾಸ್ವಾಮಿಗಳು ಸಾರಂಗ ಮಠ ಸರಿಸೈಲ ಶಾಬಜಾರ ಸುಲಪುಲ ಮಠ ಈ ಕಾರ್ಯಕ್ರಮ ದಿವ್ಯ ಸನ್ನಿಧಾನ ವಹಿಸುತ್ತಿರುವರು ಪರಮಪೂಜ್ಯ ಶ್ರೀ ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯರು ಶಾಂತಲಿಂಗೇಶ್ವರ ಸಂಸ್ಥಾನ ಮಠ ಕಡಗಂಚಿ ಶೇಖರೋಜ ಕಲಬುರಗಿ ಹಾಗೂ ಪರಮಪೂಜ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಚೌಧಾಪುರಿ ಹಿರೇಮಠ ಶಾಬಜಾರ್ ಬ್ರಹ್ಮ್ಪುರ್ ಇವರು ಕೂಡ ಈ ಕಾರ್ಯಕ್ರಮ ದಿವ್ಯ ಸನ್ನಿಧಾನ ವಹಿಸುತ್ತಿದ್ದಾರೆ ನೇತೃತ್ವ ಗುರುಸ್ವಾಮಿಗಳಾದ ವಿಕಾಶ ಆರ್ ಪಾಠಕ್ ಸೋನು ಪಟೇಲ್ ಖ್ಯಾತ ಉದ್ಯಮದಾರರು ಕಲಬುರಗಿ ಹಾಗೂ ಮುಖ್ಯ ಅತಿಥಿ ರಾಜಶೇಖ ರ್ ಇಟಗಂಪಲ್ಲಿ ಸಣ್ಣ ಕೈಗಾರಿಕಾ ಉದ್ಯಮ ರತ್ನ ಪ್ರಶಸ್ತಿ ಪುರಸ್ಕರಿಸಿದರು ಅಧ್ಯಕ್ಷತೆ ಸನ್ನಿಧಾನದ ಗುರುಸ್ವಾಮಿಗಳಾದಂಥ ಶಿವಲಿಂಗಪ್ಪ ಬಂಡಕ್ ಹಾಗೂ ಮತ್ತು ಚಂದ್ರಶೇಖರ್ ಗುರುಸ್ವಾಮಿಗಳು ಅದೇ ರೀತಿ ಈ ಮೆಲಡಿಯೊಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅವಾನಿತರವಾಗಿ ಶ್ರೀ ಸನ್ನಿಧಾನದ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕುಮಾರಿ ಶಿವಾನಿ ಸ್ವಾಮಿ ಕನ್ನಡದ ಜಿ ಟಿ ಇಪ್ಪತ್ತೊಂದನೇ ವಿಜೇತರು ಹಾಗೂ ಮತ್ತು ಈ ಕಾರ್ಯಕ್ರಮದ ಒಂದು ನಿರೂಪಣೆಯಾಗಿ ಶಿವಶಂಕರ್ ಬಿರಾದವರು ಈ ಕಾರ್ಯಕ್ರಮಕ್ಕೆ ಆಗುತ್ತಿದ್ದಾರೆ ಅದೇ ರೀತಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ ಗುಲ್ಬರ್ಗದ ಜನತೆಯೂ ಕೂಡ ಈ ಬಂದು ಹದಿನೆಂಟನೇ ವರ್ಷದ ಒಂದು ಇರುಮುಡಿ ನಮ್ಮ ಗುರುಸ್ವಾಮಿಗಳಾದಂಥ ಶಿವರಾಜ್ ಇಟ್ಕಂಪಲ್ಲಿ ಹಾಗೂ ಮತ್ತು ಗುರುರಾಜ್ ಬೆಣ್ಣೂರು ಲಿಂಗರಾಜ್ ಬಂಡೂರವರು ಶಿವಕುಮಾರ್ ಮದ್ರಿ ಸಿದ್ದೇಶ್ ಕೋಡ್ಲಿ ಅವರು ಕೂಡ ಹದಿನೆಂಟನೇ ವರ್ಷದ ಈ ನಮ್ಮ ಸನ್ನಿಧಾನದಲ್ಲಿ ಅವ್ರದ್ದು ಹದಿನೆಂಟನೇ ವರ್ಷ ಆಗಿದೆ ಈ ಶಬರಿಮಲೆ ಯಾತ್ರೆ ಇರುಮುಡಿ ಮಹಾಪೂಜೆ ಕಾರ್ಯಕ್ರಮ ನಂತರ ನಾವು ಶಬರಿಮಲೆ ಯಾತ್ರೆ ಮಾಡಬೇಕು ಆ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೂ ಕೂಡ ಶಾಭಜರದ ಎಲ್ಲ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಂತೇಳಿ ನಾನು ಶಿವಲಿಂಗಪ್ಪ ಬಂಡಕ್ ಹಾಗೂ ಚಂದ್ರಶೇಖರ್ ಗುರುಸ್ವಾಮಿ ವತಿಯಿಂದಲೇ ಈ ಸನ್ನಿಧಾನ ವತಿಯಿಂದಲೇ ಎಲ್ಲರಿಗೂ ಈ ಆಹ್ವಾನವನ್ನು ನೀಡುತ್ತಿದ್ದೇನೆ ನಮ್ಮ ನೂರು ಜನ ಮಾಲಾದ ಇದ್ದಾರೆ ಐದು ಸಾವಿರ ಜನದ ಒಂದು ಪ್ರಸಾದ ವ್ಯವಸ್ಥೆ ನಮ್ಮ ಸನ್ನಿಧಾನ ವತಿಯಿಂದಲೇ ಮಾಡುತ್ತಿದ್ದೆ ಹಾಂ ಸ್ಥಳ ಶಾಬಜಾರ್ ಇಟ್ಕಂಪಲ್ಲಿ ಕಲ್ಯಾಣ ಮಂಟಪ ಶಾಬಜಾರ್ ಹಾಂ ನಾನು ಶಿವಲಿಂಗಪ್ಪ ಬಂಡಕ್ ಹಾಗೂ ಚಂದ್ರಶೇಖರ್ ಗುರುಸ್ವಾಮಿಯವರು ಟೈಮ್ ಮುಂಜಾನೆ ಹನ್ನೊಂದು ಗಂಟೆಯಿಂದ ಒಂದೂವರೆ ಗಂಟೆ ತೆಗೆದು